ಹಲೋ, ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವ್ಯವಸಾಯ ದೇಶದ ಬೆನ್ನೆಲುಬು. ಭಾರತ ಹಳ್ಳಿಗಳ ದೇಶವಾಗಿದ್ದು ಬಹುಪಾಲು ಮಂದಿ ವ್ಯವಸಾಯವನ್ನು ಅವಲಂಬಿಸಿ ಜೀವಿಸುತ್ತಿದ್ದಾರೆ. ಹಿಂದೆ ಅಂದರೆ ಸರ್ಕಾರ ಕಾಡುಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಮುಂಚೆ ಜನರು ವಲಸಾ ಪ್ರವೃತ್ತಿಯನ್ನು ಅವಲಂಬಿಸಿದ್ದು, ಅವರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವಲಸೆಯನ್ನು ಮಾಡ್ತಿದ್ರು. ಒಂದು ಜಾಗದಲ್ಲಿ ಸ್ವಲ್ಪ ಕಾಲ ನೆಲೆಸಿದ್ದು ಅಲ್ಲಿ ಕಾಡನ್ನು ಕಡಿದು ವ್ಯವಸಾಯಕ್ಕೆ ಅನುಕೂಲಕರವಾಗಿ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಕಾಲ ವ್ಯವಸಾಯವನ್ನು ಮಾಡುತ್ತಿದ್ದರು. ಸ್ವಲ್ಪ ದಿನಗಳ ನಂತರ ಭೂಮಿ ತನ್ನ ಫಲವತ್ತತೆಯನ್ನು ಕಳೆದುಕೊಂಡ ನಂತರ ಮತ್ತೊಂದು ಕಡೆ ವಲಸೆ ಹೋಗುತ್ತಿದ್ದರು. ಹೀಗೆ ಬೇಸಾಯ ಪದ್ಧತಿಯನ್ನು ಅನುಸರಿಸುತ್ತಿದ್ದರು. ಯಾವಾಗ ಬ್ರಿಟಿಷರ ಸರ್ಕಾರ ಆಳ್ವಿಕೆಗೆ ಬಂತು, ಆಗ ಆ ಸರ್ಕಾರ ಕಾಡನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಅಲ್ಲಿ ವಾಸಿಸುತ್ತಿದ್ದ ಜನರಿಗೂ ನಿರ್ಬಂಧವನ್ನು ಹಾಕಿತು. ಜನರ ಬಳಕೆಗೆಂದು ಸ್ವಲ್ಪ ಜಾಗವನ್ನು ಮೀಸಲಿಸಿ ಅಲ್ಲಿ ಮಾತ್ರ ಅವರು ನೆಲೆಸುವಂತೆ, ವ್ಯವಸಾಯ ಕ್ರಮಗಳನ್ನು ಅನುಸರಿಸುವಂತೆ ಕಾನೂನನ್ನು ಮಾಡಲಾಯಿತು. ಅಲೆಮಾರಿ ಜೀವನ ನಡೆಸುತ್ತಿದ್ದ ಜನರಿಗೆ ಈ ರೀತಿಯ ನಿರ್ಬಂಧಗಳು ಸಹಿಸದಾದವು. ಆದರೂ ಬ್ರಿಟಿಷರ ನಿಯಮಗಳು ಕಠಿಣವಾಗಿದ್ದು ಅವುಗಳನ್ನು ಅನುಸರಿಸಲೇಬೇಕಾಯಿತು. ಹೀಗೆ ಒಂದು ಕಡೆ ವಾಸಿಸಲು ನಿಂತ ಜನರು ತಮ್ಮ ಆದಾಯಕ್ಕಾಗಿ ವ್ಯವಸಾಯದ ಮೇಲೆ ಅವಲಂಬಿತರಾದರು. ವಿಧ ವಿಧದ ಕ್ರಮಗಳನ್ನು ಅನುಸರಿಸಿ ಬೇಸಾಯವನ್ನು ಮಾಡಲು ತೊಡಗಿದರು. ಹೀಗೆ ಬೆಳೆದು ಬಂದ ವ್ಯವಸಾಯ ಇಂದು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ಜನರ ಅಜ್ಞಾನದ ಕಾರಣದಿಂದ ವ್ಯವಸಾಯದಲ್ಲಿ ಅಧಿಕ ಲಾಭ ಗಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಸ್ವತಂತ್ರ ನಂತರ ಸರ್ಕಾರ ಇದರ ಬೆಳವಣಿಗೆಗಾಗಿ ಅನೇಕ ಕ್ರಮಗಳನ್ನು ಅನುಸರಿಸಿತು. ಪಂಚವಾರ್ಷಿಕ ಯೋಜನೆಗಳ ಮೂಲಕ ವ್ಯವಸಾಯ ಪದ್ಧತಿಯನ್ನು ಮೇಲಕ್ಕೆತ್ತಲು ಪ್ರಯತ್ನಿಸಿತು. ರೈತರಿಗೆ ಪ್ರೋತ್ಸಾಹ ನೀಡಿ ಅವರು ನಷ್ಟಕ್ಕೆ ಗುರಿಯಾದಾಗ ಅವರ ಬೆಳೆಗೆ ಬೆಂಬಲ ಬೆಲೆಯನ್ನು ನೀಡಿ ನಷ್ಟವನ್ನು ತುಂಬಿಕೊಡಲು ಪ್ರಯತ್ನಿಸಿತು. ಆಧುನಿಕ ವಿಧಾನವನ್ನು ಅನುಸರಿಸುವಂತೆ ಜ್ಞಾನವನ್ನು ನೀಡಲಾಯಿತು. ಆಧುನಿಕ ವಿಧಾನದ ಬಳಕೆಗೆ ಅಗತ್ಯವಾದ ಹಣವನ್ನು ಸಹ ನೀಡಲಾಯಿತು. ಬರಗಾಲದ ಸಂದರ್ಭದಲ್ಲೂ ಸಹ ರೈತರು ಕುಗ್ಗದಂತೆ ಅನೇಕ ಸಾಲಗಳ ಮೂಲಕ ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಲಾಯಿತು. ಸಾಲಗಳ ಮನ್ನಾವನ್ನು ಸಹ ಕೆಲವೊಂದು ಬಾರಿ ಮಾಡಲಾಗಿದೆ. ಇಷ್ಟೆಲ್ಲ ಅನುಕೂಲತೆಗಳನ್ನು ಸರ್ಕಾರ ಮಾಡುತ್ತಿದ್ದರು ದೇಶದಲ್ಲಿ ಇನ್ನು ವ್ಯವಸಾಯ ಹಿಂದುಳಿದಿದ್ದು, ಅವಿದ್ಯಾವಂತರಷ್ಟೇ ಅದನ್ನು ಅನುಸರಿಸುತ್ತಿದ್ದು, ವಿದ್ಯಾವಂತರು ಬೇರೆ ಬೇರೆ ವೃತ್ತಿಗಳನ್ನು ಅರಸಿ ಸಿಟಿಗಳತ್ತ ಹೋಗುತ್ತಿದ್ದಾರೆ. ಆದರೆ ಎಲ್ಲೋ ಕೆಲವೊಂದು ವಿದ್ಯಾವಂತರು ಆಧುನಿಕ ವಿಧಾನಗಳನ್ನು ಅನುಸರಿಸಿ ಕೃಷಿ ಮಾಡುತ್ತಿದ್ದು ಅದರಲ್ಲಿ ಅವರು ಸಕ್ಸಸ್ ಕೂಡ ಆಗಿದ್ದಾರೆ. ಹಾಗಾಗಿ ಹೆಚ್ಚು ಹೆಚ್ಚು ವಿದ್ಯಾವಂತರು ಸಹ ವ್ಯವಸಾಯದಲ್ಲಿ ತೊಡಗುವಂತಾಗಬೇಕು. ಆಗ ಮಾತ್ರ ನಮ್ಮ ದೇಶ ಮುಂದುವರಿಯಲು ಸಾಧ್ಯ. ಇಡೀ ಜಗತ್ತಿಗೆ ಅನ್ನವನ್ನು ನೀಡುವಂತಹ ರೈತರಿಗೆ ನನ್ನ ನಮನಗಳನ್ನು ಅರ್ಪಿಸುತ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.